Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೆ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಸದ್ಯದ ಪರಿಸ್ಥಿತಿಗೆ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಸೊ ಏಂಜಲ್ಸ್ ಆಗಿರಬಹುದು, ಅಸ್ತು ದೇವತೆಗಳಾಗಿರಬಹುದು, ನೀವು ನಂಬಿರೋ ಶಕ್ತಿಗಳಾಗಿರಬಹುದು. Yes, I believe angels more. ಹಾಗಾಗಿ ಸೊ ಏಂಜಲಿಕ್ ಮೆಸೇಜ್ ನಿಮಗೋಸ್ಕರ ಸದ್ಯದ ಪರಿಸ್ಥಿತಿಗೆ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ಎರಡು ಏಂಜಲ್ಸ್ನ ಇಟ್ಟಿದ್ದೀನಿ. ನೀವು ಯಾವುದಾದ್ರೂ ಒಂದು ಏಂಜಲ್ನ ಪಿಕ್ ಮಾಡಿ ವಾಚ್ ಮಾಡಬಹುದು, ಅಥವಾ ನಿಮಗೆ ಎರಡೂ ಏಂಜಲ್ ಅಟ್ರಾಕ್ಟ್ ಆಗ್ತಿದ್ರೆ ಆ್ಯಸ್ ಅ ಗೈಡೆನ್ಸ್ ಎರಡೂ ಪೈಲ್ನು ನೀವು ವಾಚ್ ಮಾಡಬಹುದು. ಮೊದಲಿಗೆ pyrite angel, beautiful pyrite angel. Number two, black tourmaline angel. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ನಿಮಗೆ ಅಟ್ರಾಕ್ಟ್ ಆಗ್ತಿರುವಂಥ ಒಂದು ಏಂಜಲ್ನ ಪಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group one, ಯಾರು ಪೈರೈಟ್ ಏಂಜಲ್ನ ಪಿಕ್ ಮಾಡಿದ್ರಿ? ನಿಮ್ಮ ಏಂಜಲಿಕ್ ಮೆಸೇಜ್ ಏನಿದೆ ನೋಡೋಣ. Please guide me, help me, angels, help me with the answers. ನಿಮಗಾಗಿ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಸಿಗ್ತಿದೆ? Yin and yang energy. Number twenty-two, the moon, sorry, the world, action, black and white. Okay, thank you. ನಿಮ್ಮ ಏಂಜಲ್ಸ್ ಕಡೆಯಿಂದ ಸದ್ಯದ ಪರಿಸ್ಥಿತಿಗಾಗಿ ಏನಿದೆ message? King of Cups, Magician, Six of Wheels, Seven of Wands, bottom of the deck, Knight of Swords. Okay, Knight of Cups, Knight of Swords, ಎರಡು ಕಾರ್ಡು ಬಂದಿದೆ.
ಮೊದಲಿಗೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಪೈಲ್ ನಂಬರ್ ಒನ್. ನಾನು ತುಂಬ ಸತಿ ಹೇಳಿದ್ದೀನಿ, ಕೆಲವೊಂದು ರೀಡಿಂಗ್ಸಲ್ಲಿ yin and yang energy imbalance ಇರೋದು ನನಗೆ ಕಾಣಿಸಿರುವಾಗ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ, ಹೌಲೈಟ್ ಬ್ರಾಸ್ಲೆಟ್ನ ವೇರ್ ಮಾಡೋದ್ರಿಂದ you can balance your yin and yang energy. Pile number one, ಇಲ್ಲಿ ಏನಾಗ್ತಿದೆ ಅಂದರೆ, ಮೇ ಬಿ ನೀವು ಫಿಮೇಲ್ ಆಗಿದ್ರೆ ಇಲ್ಲಿ ನಿಮ್ಮ ಮೇಲ್ ಕಾನ್ಸೆಪ್ಟ್ ಅಂದರೆ ನಿಮ್ಮ ಹಸ್ಬೆಂಡ್ ಅಥವಾ ಬಾಯ್ ಫ್ರೆಂಡ್ ನಿಮ್ಮನ್ನ ತುಂಬಾನೇ ಕಂಟ್ರೋಲಿಂಗ್ ಅಲ್ಲಿ ಇಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ತುಂಬಾ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಅಥವಾ ನಿಮ್ಮನ್ನ ಪ್ರೆಷರೈಸ್ ಮಾಡ್ತಾ ಇದ್ದಾರೆ. ನೀನು ಹೀಗಿರಬೇಕು, ಹಾಗಿರ್ಬೇಕು, ನನ್ನ ಮಾತನ್ನೇ ಕೇಳಬೇಕು, ನಾನು ಹೇಳ್ದಂಗೆ ಇರಬೇಕು. ಕೆಲವೊಂದು ವಿಷಯದಲ್ಲಿ ನೀವು ತುಂಬಾ ಸೋತ್ ಹೋಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. Pile number one, please take deep breath ಅಂತ ಹೇಳ್ತೀನಿ. ಹಾಗೇನೆ ಕೆಲವೊಬ್ರು ಇಲ್ಲಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಯೂಸ್ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗೋದು ವೆರಿ ನಿಯರ್ ಅಲ್ಲಿ ಇದೆ. ಆ್ಯಂಡ್ ಇಲ್ಲಿ ಇನ್ನೂ ಒಂದು ನನಗೆ ಚಾನಲ್ ಆಗ್ತಿರುವಂಥದ್ದು, ಯಾರೆಲ್ಲ ಅಬ್ರಾಡ್ಗೆ ಟ್ರೈ ಮಾಡಬೇಕು ಅಂತಿದ್ದೀರೋ, ಟ್ರಾವೆಲ್ ಮಾಡಬೇಕು ಅಂತಿದ್ದೀರೋ, ಓದುವಂಥ ಪರ್ಪಸ್ಗಾಗಿ ನೀವು ಅಬ್ರಾಡ್ಗೆ ಏನಾದ್ರು ಟ್ರೈ ಮಾಡಬೇಕು ಅಂತಿದ್ರೆ twenty twenty four this is the precious year. ನೀವು ಈ ಇಯರಲ್ಲಿ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಅಬ್ರಾಡ್ಗೆ ಹೋಗುವಂಥದ್ದು, ಜಾಬ್ ಸಿಗುವಂಥದ್ದು, ಸ್ಟಡಿ ಪರ್ಪಸ್ಗೆ ಟ್ರಾವೆಲ್ ಮಾಡುವಂಥದ್ದು, ಅಥವಾ ಜಸ್ಟ್ ಟ್ರಿಪ್ಗೆ ಹೋಗಿ ಬರುವಂಥ ಚಾನ್ಸಸ್ಸು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ತುಂಬ ಜನಕ್ಕೆ ಇಲ್ಲಿ pile number one travelling channel ಆಗ್ತಿರುವಂಥದ್ದು. Again travelling ಅಂದರೆ ಬರೀ ಊರಿಂದ ಊರಿಗೆ ಹೋಗೋದು, ಸಿಟಿಯಿಂದ ಸಿಟಿಗೆ ಹೋಗೋದು ಅಂತ ಅಲ್ಲ, ನಿಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್, ಟ್ರಾವೆಲ್ ಮಾಡ್ತಾ ಇರುವಂಥದ್ದು ಮೆಚುರಿಟಿ ಕಡೆಗೆ, ಪ್ರಬುದ್ಧತೆಯ ಕಡೆಗೆ, ಜ್ಞಾನದ ಕಡೆಗೆ, ಈ ರೀತಿಯ ಆ್ಯಕ್ಷನ್ಸ್ನ ನೀವು ತಗೋತಾ ಇದ್ದೀರಾ ನಿಮ್ಮ ಲೈಫಲ್ಲಿ. Because there is action. ತುಂಬ ವಿಷಯಗಳಲ್ಲಿ ನೀವು ಹೊಡೆದಾಡಿ ಬಡದಾಡಿ ಟ್ರೈ ಮಾಡಿ ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಂಥ ವಿಷಯಗಳನ್ನು let go ಮಾಡ್ತಿದ್ದೀರಾ. Let go ಮಾಡೋದ್ರಿಂದ yes, you become fresh, you become calm, you become silent, you become mature ಅಂತ ಹೇಳಬಹುದು. Let go ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇದೆ ಲೈಫಲ್ಲಿ ಅಂದರೆ, ಎಗೇನ್ ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಎನರ್ಜಿ, ಇಲ್ಲೂ ಸಹ black and white energy, again yin and yang energy, ಅಲ್ಲೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಬರುತ್ತೆ. ಸೊ ನಿಮ್ಮ ಲೈಫ್ ಮೇ ಬಿ ನೀವು ಅನ್ಕೊಂಡಿರ್ಬೋದು, ನನ್ನ ಲೈಫಲ್ಲಿ ಏನೂ ಚೇಂಜ್ ಆಗ್ತಿಲ್ಲ, ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ, I am not happy, ನನ್ನ ಲೈಫಲ್ಲಿ ಏನು ಕಲರ್ಸ್ ಇಲ್ಲ ಅಂತ. No, there is so much colour in your life, but ನೀವು ಅದನ್ನು ನೋಡ್ತಾ ಇಲ್ಲ. ನೀವು ಯಾವುದು ಒಂದು ಪ್ರಾಬ್ಲಮ್ ಏರಿಯಾ ಇದೆಯೋ ಅದನ್ನೇ ಕಾನ್ಸಂಟ್ರೇಷನ್ ಮಾಡ್ತಿದ್ದೀರಾ, ಅದನ್ನೇ ನೋಡ್ತಿದ್ದೀರಾ, ಪದೇ ಪದೇ ಅದೇ ಚಾಪ್ಟರ್ನ ನೀವು ನೆನಪಿಸ್ಕೋತಾ ಇದ್ದೀರಾ ನಿಮ್ಮ ಲೈಫಲ್ಲಿ. ಅಥವಾ ಆಗದೇ ಇರೋ ಕೆಲಸಕ್ಕೆ ನೀವು ತುಂಬ ಸ್ಟ್ರೆಸ್ ತಗೋತಾ ಇದ್ದೀರಾ. ಕೆಲವೊಬ್ರು ನಮ್ಮ ಹತ್ರ ರೀಡಿಂಗ್ ಬರುವಾಗ ಹೇಳ್ತಾರೆ, ಮೇಡಮ್ ನಾನು ಹತ್ತು ಸತಿ ಎಕ್ಸಾಮ್ ಬರ್ದಿದ್ದೀನಿ, ಗೌರ್ಮೆಂಟ್ ಎಕ್ಸಾಮ್ ಎಂಟು ಸತಿ ಬರ್ದಿದ್ದೀನಿ ಅಂತ. But they are taking stress on that. ಯಾವುದು ಆಗ್ತಾ ಇಲ್ಲ ಅನ್ನೋದನ್ನ ನೀವು ತುಂಬ ಸ್ಟ್ರೆಸ್ ತಗೋತಾ ಇದ್ದೀರಾ. ಆ್ಯಂಡ್ ಈ ಒಂದು ಜೀವನದಲ್ಲಿ ಯಾವುದು ಪರ್ಮನೆಂಟ್ ಇಲ್ಲ, ಎಲ್ಲ ನಾವಿರೋವರೆಗೂ ಅಷ್ಟೇ. ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಪ್ರೈವೇಟ್ ಜಾಬ್ ಆಗಿರ್ಬೋದು, ಮತ್ತೊಂದು ಇನ್ನೊಂದು ಆಸೆ ಎಲ್ಲನೂ ಅಷ್ಟೇ, ಯಾವುದು ಪರ್ಮನೆಂಟ್ ಅಲ್ಲ. ಆಗಿನ ಟೈಮ್ಗೆ ನೀನು ಯಾವ ರೀತಿ ಆ್ಯಕ್ಷನ್ ತಗೋತೀಯ, that is more important. ಕೆಲವೊಂದ್ಸತಿ ಏನು ಅನ್ನಿಸ್ತಾ ಇದೆ ಅಂದರೆ, ಯಾರೋ ನಿಮ್ಮನ್ನ ಹಿಡಿದಿಡ್ತಾ ಇದ್ದಾರೆ, ಯಾರೋ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತಲೂ ಇಲ್ಲಿ ಚಾನಲ್ ಆಗ್ತಿದೆ. ಪ್ಲೀಸ್ ಯಾರ್ದೋ ಒಂದು ಕಂಟ್ರೋಲ್ಗೆ ನೀವು ಇರಬೇಡಿ. ಯಾರೋ ನಿಮ್ಮನ್ನ ಮಾಡಬೇಡ ಅಂತ ಹೇಳ್ತಿರ್ತಾರೆ, ಅಥವಾ ನೀನು ಇದನ್ನ ಮಾಡ್ಬೋದಾ ಅಂತ ಆಡ್ಕೋತಾ ಇರ್ತಾರೆ, ಅಥವಾ ನೀನು ಇದು ಮಾಡಬಾರ್ದು ಅಂತ ಆರ್ಡರ್ ಮಾಡ್ತಿರ್ತಾರೆ. ದಯವಿಟ್ಟು ನಿಮ್ಮ ಆಸೆ ಏನಿದೆಯೋ, ನಿಮ್ಮ ಬಿಸ್ನೆಸ್ ಐಡಿಯಾಸ್ ಆಗಿರಬಹುದು, ಅಥವಾ ನಿಮ್ಮ ಮದುವೆನ ಈ ಥರ ಮಾಡ್ಕೋಬೇಕು ಅನ್ನೋ ಕನಸಾಗಿರಬಹುದು, ನಿಮ್ಮ ಆಸೆಗಳೇನಿದೆಯೋ ಅದನ್ನು ನೀವು ಖಂಡಿತ ಫುಲ್ಫಿಲ್ ಮಾಡ್ಕೊತೀರಾ. ಹೆದರ್ಕೋಬೇಡಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನೀವೊಬ್ಬರೇ, you are alone and you are your world. ನಾವು ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಹೇಳ್ಕೊಟ್ಟಿದ್ದೀವಿ, you are the universe. ನಿಮ್ಮೊಳಗಡೆನೆ ಎಲ್ಲ ಇದೆ, but you are searching outside. So please yin and yang energy balance ಮಾಡೋದು, ಹಾಗೆಯೇ ಆಲೋಮ ವಿಲೋಮ ಪ್ರಾಣಾಯಾಮನೂ ಪ್ರಾಕ್ಟೀಸ್ ಮಾಡಿ. ಇದರಿಂದ ನಿಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತೆ, ನಿಮಗೆ will power ಜಾಸ್ತಿ ಆಗತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆಯೇ ನಿಮ್ಮ ಲೈಫಲ್ಲಿ ಬರುವಂಥ ದಿನಗಳಲ್ಲಿ ಮೇಜರ್ ಚೇಂಜಸ್ನ you will attract. Okay, thank you. Pile number one. Hello, group number two. ಯಾರು ಬ್ಲ್ಯಾಕ್ ಟರ್ಮಲಿನ್ ಅನ್ನುವಂತಹ ಏಂಜಲ್ನ ಪಿಕ್ ಮಾಡಿದ್ರಿ? ನೋಡೋಣ ನಿಮ್ಮ ಲೈಫಲ್ಲಿ ಏಂಜಲ್ಸ್ ಕಡೆಯಿಂದ ಏನು ಸಂದೇಶ, ಮೆಸೇಜ್ ನಿಮಗೋಸ್ಕರ ಸಿಗ್ತಿದೆ ಈಗಿನ ಸದ್ಯದ ಪರಿಸ್ಥಿತಿಗೆ. Blossoming abundance, wow. Happy family, congratulations. Action, oh my god. Pile number one ಅಲ್ಲೂ ಆಕ್ಷನ್ ಬಂದಿತ್ತು, ಪೈಲ್ ನಂಬರ್ ಟೂ ಅಲ್ಲೂ action. Sixth chakra, archangel Metatron. Okay okay ನೋಡೋಣ. ಇಷ್ಟು ಕಾರ್ಡ್ ಇದ್ರು ಮತ್ತೆ ಆಕ್ಷನ್ ಬರ್ತಿದೆ. ಆಕ್ಷನ್ ಕಾರ್ಡ್ಗೆ ಒನ್ ಕ್ಲಾರಿಟಿ ಕಾರ್ಡ್ ತಗೋತಾ ಇದ್ದೀನಿ, ಯಾಕಂದರೆ ಇದು ಪೈಲ್ ನಂಬರ್ ಒನ್ನಲ್ಲೂ ಬಂದಿತ್ತು. ಯಾವ ಪರ್ಪಸ್ಗೆ ಪೈಲ್ ನಂಬರ್ ಟೂ ಅಲ್ಲಿ ಬಂದಿದೆ? ಹ್ಮ್ ಡಿಸೀಟ್. ತುಂಬ ಹಣಕಾಸಿನ ವಿಷಯದಲ್ಲಿ you are stuck. ನಿಮ್ಮ ಕೆಲಸಗಳೆಲ್ಲ ನಿಂತು ಹೋಗಿದೆ, ಫೈನಾನ್ಷಿಯಲಿ you are stuck ಅಂತ ಹೇಳಬಹುದು. ಅದಕ್ಕೋಸ್ಕರ ಬಂದಿರೋದು ಅದು. Okay, please give me clarity for pile number two.
Wow, the Fool, Justice, the Hanged Man, Page of Wands and Seven of Wands. Again Seven of Wands pile number one ಅಲ್ಲಿ ಬಂದಿತ್ತು. ಸೆವೆನ್ ಆಫ್ ವಾಂಡ್ಸ್ಗೆ ಕ್ಲಾರಿಟಿ ನೋಡೋಣ. Okay, Six of Wands. Okay, thank you. Pile number two, very clear message ಇದೆ ನಿಮ್ಮ ಏಂಜಲ್ಸ್ ಕಡೆಯಿಂದ ನಿಮಗೆ ಬರ್ತಾ ಇರುವಂತಹ first message, happy family. Twenty twenty ಫೋರಲ್ಲಿ ಬರುವಂತಹ ಮುಂದಿನ ದಿನಗಳಲ್ಲಿ ನಿಮ್ಮ ಮದುವೆ ಫಿಕ್ಸ್ ಆಗುವಂಥದ್ದಿದೆ. ಮದುವೆಯಾಗಿ ನೀವು ಹ್ಯಾಪಿ ಫ್ಯಾಮಿಲಿ ನಿಮ್ದಾಗ್ತಾ ಇರುವಂಥದ್ದು. ಯಾರೆಲ್ಲ ಮದುವೆಗಾಗಿ ಪ್ರಿಡಿಕ್ಷನ್ಸ್ ತಗೊಂಡಿದ್ರು, ಮದುವೆಗಾಗಿ ರಿಚುವಲ್ಸ್ ಫಾಲೋ ಮಾಡ್ತಾ ಇದ್ದೀರೋ, ಮದುವೆಗಾಗಿ ಆಕ್ಷನ್ ತಗೊಂಡಿದ್ದೀರೋ, ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಮದುವೆ, ಫ್ಯಾಮಿಲಿ ಅನ್ನೋದನ್ನ ನೀವು ಅಟ್ರಾಕ್ಟ್ ಮಾಡ್ತಿದ್ದೀರಾ. ಪೈಲ್ ನಂಬರ್ ಟೂ ಅಲ್ಲಿ ನೀವು ಮೇ ಬಿ ನಿಮ್ಮ ಮನೆ ಹತ್ರ ಬೀಚ್ ಇರಬಹುದು, ನೀವು ಬೀಚ್ ಇರೋ ಏರಿಯಾದಲ್ಲಿ ನೀವಿರಬಹುದು, ಅಥವಾ ನೀವು ಮದುವೆ ಆಗುವಂತಹ ಹುಡುಗ ಹುಡುಗಿ ಬೀಚ್ ಏರಿಯಾದಲ್ಲಿ ಇರಬಹುದು, ಬೀಚ್ ಇರುವಂಥ ಜಾಗದಲ್ಲಿ. ಹಾಗೇನೆ ಟ್ರಾವೆಲಿಂಗ್ ಇದೆ, ಬೀಚ್ ಇರುವ ಸ್ಥಳಗಳಿಗೆ ನೀವು ಟ್ರಾವೆಲ್ ಮಾಡುವಂಥದ್ದಿದೆ. ಮೇ ಬಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ನೀವು ಗೋವಾ ಪ್ಲ್ಯಾನ್ ಮಾಡ್ತಿರಬಹುದು, ಅಥವಾ ಉಡುಪಿ, ಮಂಗಳೂರು ಅಥವಾ ಗೋಕರ್ಣ ಕಡೆಗೆ ನೀವು ಟ್ರಿಪ್ ಹೋಗ್ತಿರ್ಬೋದು. ಸ್ಪೆಷಲಿ ದೇವಸ್ಥಾನಕ್ಕೆ ವಿಸಿಟ್ ಕೊಡುವಂಥದ್ದು ಇದೆ. ಇಲ್ಲಿ ಪೈಲ್ ನಂಬರ್ ಟೂ ಅಲ್ಲಿ ನೀವೇನಾದರೂ ಆ್ಯಕ್ಟರ್ಸ್, ಆ್ಯಕ್ಟ್ರೆಸಸ್ ಆಗ ಆಗಬೇಕು ಅಂತಿದ್ರೆ, ಅಥವಾ ಆಡಿಷನ್ಸ್ ಕೊಡ್ತಾ ಇದ್ರೆ, ಥಿಯೇಟರ್ ಆಡಿಷನ್ ಆಗಿರಬಹುದು ಅಥವಾ ಸೀರಿಯಲ್ ಆಡಿಷನ್ಸ್ ಆಗಿರಬಹುದು, ನೀವೇನಾದರೂ ಆ ಥರದ ಒಂದು ಫೀಲ್ಡಲ್ಲಿ ಇದ್ದರೆ ನಿಮಗೆ ಚಾನ್ಸ್ ಸಿಗುವಂಥದ್ದಿದೆ ಇನ್ನು ಬರುವಂಥ ದಿನಗಳಲ್ಲಿ. ನಿಮ್ಮ ಜೀವನದಲ್ಲಿ ಎಷ್ಟೊಂದು ಸತಿ ನೀವು ಪ್ರಯತ್ನ ಮಾಡೋದಕ್ಕಿಂತ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾ ಇದ್ರಿ ಅಥವಾ ಆಗ್ತಾ ಇದ್ದೀರಾ. ಹಾಗಾಗಿ ನೀವು ಅಲ್ಲೇ ಸ್ಟಕ್ ಆಗ್ತಿದ್ದೀರಾ, ಭಯದಿಂದ ಉಳಿತಾ ಇದ್ದೀರಾ. ಒಂದು ರೀತಿ ಯೋಚನೆ ಮಾಡ್ತೀರಾ, ಇಲ್ಲ ನಾನು ಆ್ಯಕ್ಷನ್ ತಗೋಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ. When situation comes silent ಆಗುವಂಥದ್ದು, ಅಥವಾ ಬೇರೆಯವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋದು. ನಾನೇನೋ ಇಂಟರ್ವ್ಯೂ ಚೆನ್ನಾಗಿ ಮಾಡಿದ್ದೀನಿ, ಅವರು ನನ್ನ ಸೆಲೆಕ್ಟ್ ಮಾಡಬೇಕು, ಅವ್ರು ಯಾಕೆ ನನ್ನ ಸೆಲೆಕ್ಟ್ ಮಾಡಿಲ್ಲ, ಅವ್ರು ಸರಿಯಾಗಿ ಇಂಟರ್ವ್ಯೂ ತೊಗೊಂಡಿಲ್ಲ, ಅಥವಾ ನಾನು ಚೆನ್ನಾಗೇ ಹೇಳಿದೆ ಅವ್ರು ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ಅಥವಾ ಇನ್ನೂ ಹೆಂಗಾಗುತ್ತೆ ಅಂದರೆ ನಾನು ನನ್ನ ಕಡೆಯಿಂದ ಸರಿಯಾಗಿ ಕೆಲಸ ಮಾಡಿದ್ದೀನಿ, ಅದು ಅವ್ರಿಗೆ ಇಷ್ಟ ಆಗ್ತಿಲ್ಲ, ಅವ್ರು ನನಗೆ ಟಾರ್ಚರ್ ಮಾಡ್ತಿದ್ದಾರೆ, ತುಂಬ ಜನ ನಾನು ನೋಡಿದ್ದೀನಿ, ಕೆಲಸಕ್ಕೆ ಜಾಯಿನ್ ಆಗ್ತಾರೆ, ಆಮೇಲೆ ಕೆಲಸ ಇಷ್ಟ ಇಲ್ಲ, ಕೆಲಸದಲ್ಲಿ ಟಾರ್ಚರ್ ಅಂತ ಹೇಳ್ತಾರೆ. ಸೊ ಯಾವುದು ಜೀವನದಲ್ಲಿ ಸುಲಭವಾಗಿ ಸಿಗೋದಿಲ್ಲ. ಸುಲಭವಾಗಿ ಸಿಗುತ್ತೆ ಅಂದರೆ ಅದು ಪರ್ಮನೆಂಟ್ ಅಲ್ಲ. ಹಾಗೇನೆ ಕಷ್ಟಪಡ್ತಿದ್ದೀರಾ ಅಂದರೆ ಅದು ಪರ್ಮನೆಂಟ್ ಅಲ್ಲ. It will change, it will change. ಹಾಗೆಯೇ ಇವಾಗ ನಿಮಗೆ ಹ್ಯಾಂಗ್ಡ್ ಮ್ಯಾನ್ ಸಿಚುವೇಶನ್ ಇರಬಹುದು. ಆ್ಯಂಡ್ ಇಲ್ಲಿ ನಂಬರ್ ಏಯ್ಟ್ ಫಾರ್ಮ್ ಆಗ್ತಿದೆ. ಈ ಒಂದು ನಂಬರ್ ಏಯ್ಟ್ ಅನ್ನೋದು ಇದೆಯಲ್ಲ, ಇಲ್ಲಿ four plus three seven number ಇದೆ, seven eight seven of wands. So ಈ ಏಯ್ಟ್ ನಂಬರ್ ಏನು ಅನ್ನೋದು ನಿಮ್ಮ ಲೈಫಲ್ಲಿ ಇದೆಯಲ್ಲ, ಪ್ಯಾಟ್ರನ್ ರಿಪೀಟ್ ಆಗುವಂಥದ್ದಿದೆ. ಮೇ ಬಿ ನೀವೇನಾದರೂ ಪ್ರೀತಿಯಲ್ಲಿ ಮೋಸ ಹೋಗಿದ್ರೆ ಮತ್ತೆ ಈ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಪ್ರೀತಿಯಲ್ಲಿ ಮೋಸ ಹೋಗುವಂಥದ್ದಿದೆ. Be careful. ಅಕಸ್ಮಾತ್ ನೀವೇನಾದರೂ ಎಕ್ಸಾಮ್ ಫೇಲ್ ಆಗಿದ್ರೆ ಮೇ ಬಿ ಮತ್ತೆ ಅದೇ ಎಕ್ಸಾಮಲ್ಲಿ ನೀವು ಫೇಲ್ ಆಗುವಂಥದ್ದಿದೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಪ್ಯಾಟ್ರನ್ ವಿಷಯವಾಗಿ ನಾನು ಹೇಳ್ತಾ ಇರೋದು, ಸೇಮ್ ಪ್ಯಾಟ್ರನ್ ರಿಪೀಟ್ ಆಗುವಂಥದ್ದು. ಇಲ್ಲಿ ಗೌರ್ಮೆಂಟ್ ಜಾಬ್ಗೆ ಅಂತ ತುಂಬ ಟ್ರೈ ಮಾಡ್ತಾ ಇದ್ದೀರಾ, ನೀವು ಓದ್ತಾ ಇದ್ದೀರಾ, ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಆಲ್ the best ಅಂತೀನಿ. ಹಾಗೆಯೇ ಯಾರೆಲ್ಲ ಜಾಬ್ ಹುಡುಕ್ತಾ ಇದ್ದೀರೋ, ಜಾಬ್ ಸಿಗ್ತಾ ಇಲ್ವೋ, ಜಾಬ್ ಬ್ರಾಸ್ಲೆಟ್ ಇದೆ ನನ್ನ ಹತ್ರ. You can purchase job bracelet also to get job, because ಇಲ್ಲಿ ಪೈಲ್ ನಂಬರ್ ಟೂ ಅಲ್ಲಿ ಜಾಬ್ ಇಲ್ಲ ಅಂತ ಅನ್ಸುತ್ತೆ ತುಂಬ ಜನಕ್ಕೆ. ಸೊ ಇದು ಪೈಲ್ ನಂಬರ್ ಟೂ ಏಂಜಲ್ಸ್ ಕಡೆಯಿಂದ ಬಂದಿರುವಂತಹ ಮೆಸೇಜ್. I hope ಈ ಒಂದು ರೀಡಿಂಗ್ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.